Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವೇದ ನಡ್ಕೊಂಡು ಬರ್ತಾ ಇರ್ತಾಳೆ ಪೂಜೆ ಬುಟ್ಟಿ ಇಟ್ಕೊಂಡು. ಅದು ಮಿಸ್ ಆಗಿ ಕೆಳಗಡೆ ಬಿದ್ದೋಗುತ್ತೆ. ಅಷ್ಟ್ರಲ್ಲಿ ಅದನ್ನ ಜೋಗ್ತಿಯಮ್ಮ ಬಂದು ಇಟ್ಕೊಂತಾರೆ. ಈ ಕಡೆ ವೇದ ಜೋಗ್ತಿಯಮ್ಮನೇ ನೋಡ್ತಾ ನಿಂತಿರ್ತಾಳೆ. ಹಾಗೆ ವೇದ ಜೋಗ್ತಿಯಮ್ಮನ್ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂತಾರೆ. ದೀರ್ಘ ಸುಮಂಗಲಿ ಭವ, ಎದ್ದೇಳು ಮಗಳೇ, ಕಡೆಗೂ ಈ ಕಡೆ ಬಂದಿಯಲ್ಲಮ್ಮ. ಆಕಾಶದಿಂದ ಬೀಳೋ ಪ್ರತಿಯೊಂದು ಹನಿನೂ ಯಾವುದೋ ಒಂದು ರೂಪದಿಂದ ಸಾಗರ ಸೇರುತ್ತೆ. ತೊರೆಯಾಗಿ ಸೆರೆಯಾಗಿ ನದಿಯಾಗಿ ಹರಿದ್ರೂ ಅದ್ರ ಗುರಿ ಸಾಗರನೇ ಆಗಿರುತ್ತೆ ಅಂತ ಜೋಗ್ತಿಯಮ್ಮ ಹೇಳ್ತಾರೆ. ವೇದಾಗೆ ಎಲ್ಲಾನು ನೆನ್ಪಾಗ್ತಾ ಇರತ್ತೆ. ಇದಕ್ ಮುಂಚೆ ಇಲ್ಲಿಗ್ ಬಂದಿದ್ದೀನಿ ಅಂತ ನೆನ್ಪಾಗ್ತಾ ಇದೆ, ಆದ್ರೆ ಯಾವಾಗ ಏನು ಯಾಕೆ ಇದೆಲ್ಲ ನನ್ಗೆ ಏನು ಗೊತ್ತಾಗ್ತಾ ಇಲ್ಲ ಅಂತ ವೇದ ಹೇಳ್ತಾಳೆ. ಹೆಣ್ಣಿನ ಬದುಕಿಗೆ ಹೊಸ ಆಯಾಮ ಕೊಡೋದೇ ಮದ್ವೆ. ನೀನು ಮದ್ವೆ ಆಗಿರೋ ಜಾಗನೇ ಮರ್ತೋಗ್ಬಿಟ್ಟಿದ್ಯಾ ಕೂಸೆ ಅಂತ ಜೋಗ್ತಿಯಮ್ಮ ಹೇಳ್ತಾರೆ. ಅದನ್ ಕೇಳಿ ವೇದಾಗೆ ತುಂಬಾನೇ ಶಾಕ್ ಆಗುತ್ತೆ. ಏನ್ ಪ್ರೀತಮ್ ಇದು, ನೀವು ನೋಡಿದ್ರೆ ಅವತ್ ನಾನು ಕೇಳ್ದಾಗ ಮದ್ವೆ ಅನ್ನೋದು ಸಿಂಪಲ್ ಆಗಿ ನಮ್ಮನೇಲೆ ನಡೀತಂತ ಹೇಳಿದ್ರಿ, ಆದ್ರೆ ಇವ್ರು ನೋಡಿದ್ರೆ ಇಲ್ಲಿ ನಡೀತು ಅಂತ ಹೇಳ್ತಾ ಇದಾರೆ ಅಂತ ವೇದ ಕೇಳ್ತಾಳೆ. ಏನ್ ಹೇಳ್ಬೇಕಂತ ಗೊತ್ತಾಗದೆ ಪ್ರೀತಮ್ ನಿಂತಿರ್ತಾನೆ. ಸಿಡಿಲಿನ ಬಗ್ಗೆ ಸಿಡ್ದು ಬೂದಿ ಆಗೋ ಪಟಾಕಿ ಹತ್ರ ಕೇಳಿದ್ರೆ ಅದ್ ಏನ್ ಹೇಳುತ್ತೆ ಕೂಸೆ, ಆ ಸಿಡಿಲೇ ನಿನ್ ಹಿಂದೆ ನಿಂತಿದೆ ನೋಡು ಅಂತ ಜೋಗ್ತಿ ಅಮ್ಮ ಹೇಳ್ತಾರೆ. ಅದನ್ ಕೇಳಿದ್ದೆ ವೇದ ಸುತ್ತಮುತ್ತ ತಿರುಗ್ ನೋಡ್ತಾ ಇರ್ತಾರೆ. ಅಲ್ಲೇ ವಿಕ್ರಮ್ ನಿಂತಿದ್ದವನು ಹಿಂದೆ ಹೋಗಿ ಬಚ್ಚಿಟ್ಕೊಂತಾನೆ. ಹುಡ್ಕು ಕೂಸೆ ಹುಡ್ಕು, ಒಳಗಣ್ಣಲ್ಲೇ ಹುಡ್ಕು, ಸತ್ಯದ ಅರಿವಾಗ್ಬೇಕು, ಸತ್ಯವಂತರ ದರ್ಶನ ಆಗ್ಬೇಕು. ಅರಿವಿ ಬರ್ಬೇಕಾಗಿರೋದು ತುಂಬಾನೇ ಇದೆ. ಸರಿಯಾದ ಸಮಯದಲ್ಲಿ ಸರಿಯಾದ ಜಾಗಕ್ಕೆ ಬಂದ್ ನಿಂತಿದ್ಯಾ, ನಿನ್ಗ್ ಒಳ್ಳೇದಾಗ್ಲಿ ಮಗ್ಳೇ ಅಂತ ಜೋಗ್ತಿ ಅಮ್ಮ ಹೇಳಿ ಕುಂಕುಮ ತೆಗ್ದು ವೇದ ಹಣೆಗಿಡ್ತಾರೆ. ಒಳ್ಳೇದಾಗ್ಲಿ ಮಗಳೇ ನಿನ್ಗೆ ಅಂತ ಹೇಳಿ ಜೋಗ್ತಿ ಅಮ್ಮ ಅಲ್ಲಿಂದ ಹೋಗ್ಬಿಡ್ತಾರೆ. ಅಜ್ಜಿ ಯಾರವ್ರು ಅಂತ ವೇದ ಕೇಳ್ತಾಳೆ. ಜೋಗ್ತಿ ಅಮ್ಮ ತುಂಬಾ ವರ್ಷಗಳಿಂದ ಇಲ್ಲೇ ಇದ್ದಾರೆ, ಅವರು ಹೇಳಿದ್ದೆಲ್ಲಾನು ನಡೆಯುತ್ತಮ್ಮ, ಆದ್ರಿಂದ ಒಳ್ಳೆಯವ್ರಿಗೆ ಒಳ್ಳೇದೇ ಆಗುತ್ತೆ. ನೋಡಿ ನಾವ್ ತಡ ಮಾಡೋದ್ ಬೇಡ, ನಡೀರಿ ಪೂಜೆ ಮಾಡ್ಸೋಣ ಬನ್ನಿ ಅಂತ ಅಜ್ಜಿ ಹೇಳಿ ಎಲ್ರನ್ನೂ ಕರ್ಕೊಂಡ್ ಹೋಗ್ತಾರೆ. ದೇವಸ್ಥಾನದೊಳಗಡೆ ಕಾಲಿಟ್ಟಿದ್ದೆ ವಿಕ್ರಮ್ ಎಳ್ಕೊಂಡೋಗಿರೋದು, ತಾಳಿ ಕಟ್ಟಿದ್ದು ಎಲ್ಲಾನು ನೆನ್ಪಾಗ್ಬಿಡತ್ತೆ ವೇದಾಗೆ. ಅಮ್ಮ ನನ್ಗೆಲ್ಲ ನೆನ್ಪಾಗ್ತಿದೆ ಅಮ್ಮ, ನಾನು ಇಲ್ಲಿಗ್ ಬಂದಿದ್ದೆ ಅನ್ನೋದು ನನ್ಗೆಲ್ಲಾನು ನೆನ್ಪಾಗ್ತಾ ಇದೆ ಅಮ್ಮ. ಮಾವ ನನ್ಗೆಲ್ಲ ನೆನ್ಪಾಗ್ತಾ ಇದೆ. ಅಜ್ಜಿ ನೀವು ಇದ್ರಿ ಇಲ್ಲಿ, ವಿಕ್ರಮ್ ಎಲ್ರೂ ಇದ್ದೀರಾ, ಆದ್ರೆ ಪ್ರೀತಮ್ ನೀವ್ ಯಾಕಿಲ್ಲ? ನೀವ್ ಯಾಕಿಲ್ಲ ಪ್ರೀತಮ್ ಇಲ್ಲಿ? ವಿಕ್ರಮ್ ಎಲ್ಲಿ? ಎಲ್ಲೋದ್ರ ಅವರು? ನಾನು ವಿಕ್ರಮ್ ತುಂಬಾನೇ ಕ್ಲೋಸ್ ಆಗಿದ್ದೀವಿ, ಅದಕ್ಕೆ ಅಮ್ಮ ನನ್ಗೆ ಅವ್ರ ಜೊತೆ ಅಷ್ಟೊಂದು ಅಟ್ಯಾಚ್ಮೆಂಟ್ ಇರೋದು. ಎಲ್ಲಿ ಅಮ್ಮ ವಿಕ್ರಮ್, ಎಲ್ಲಿ ಹೋದ್ರ ಅವರು ಅಂತ ವೇದ ಹೇಳ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಅಲ್ಲಿಗೆ ಹೊಸು ಬಂದು ವೇದ ಹೇಗಿದ್ಯಾ ಅಂತ ಕೇಳ್ತಾಳೆ. ಯಾರ್ ನೀವು ಅಂತ ವೇದ ಕೇಳ್ತಾಳೆ. ಅದು ಇವರು ನಮ್ ಸಂಬಂಧಿಕರು ವೇದ ಅಂತ ಜಯ ಹೇಳ್ತಾರೆ. ಅಲ್ಲಮ್ಮ ನೀನು ಅವ್ರ ಹೆಂಡ್ತಿ ಅಲ್ವಾ ಅಂತ ಹೇಳಕ್ ಬರ್ತಾರೆ ಅಲ್ಲಿ ಪುರೋಹಿತ್ರು. ಅಷ್ಟ್ರಲ್ಲಿ ವಿಕ್ರಮು ಹೇಳ್ಬೇಡಿ ಅಂತ ಸನ್ನೆ ಮಾಡ್ತಾನೆ. ಸರಿಯಪ್ಪ ಆಯ್ತು ಅಂತ ಅವ್ರು ಅಲ್ಲಿಗೆ ಸ್ಟಾಪ್ ಮಾಡ್ಬಿಡ್ತಾರೆ. ಸಮರ್ಪಣಾ ತಾಳಿ ಕೊಡಿಯಮ್ಮ, ನೀವೆಲ್ಲ ದೇವ್ರ ದರ್ಶನ ಮಾಡಿ, ಈ ಸಮರ್ಪಣಾ ತಾಳಿನ ತಾಯಿ ಮುಂದಿಟ್ಟು ಕುಂಕುಮಾರ್ಚನೆ ಮಾಡ್ತೀನಿ ಆಮೇಲೆ ಸಮರ್ಪಣೆ ಮಾಡೋಣ, ಬನ್ನಿ ಎಲ್ರು ದೇವ್ರ ದರ್ಶನ ಮಾಡಿ ಅಂತ ಅಲ್ಲಿರೋ ಸ್ವಾಮಿಗಳು ಕರ್ಕೊಂಡು ಹೋಗ್ತಾರೆ. ಅಮ್ಮ ಫೋನ್ ಇದೆಯಾ, ಯಾರತ್ರನಾದ್ರೂ ಫೋನ್ ಇದ್ರೆ ಕೊಡಿ. ಅಮ್ಮ ವಿಕ್ರಮ್ ನಂಬರ್ ಹೇಳಿ ಅಂತ ವೇದ ಹೇಳ್ತಾಳೆ. ಜಯ 88 ಅಂತ ಹೇಳ್ತಾ ಇದ್ದಂಗೆನೆ ಇನ್ ಮಿಕ್ಕದ ನಂಬರ್ ವೇದನೆ ಹೇಳ್ಕೊಂಡು ಡಯಲ್ ಮಾಡ್ತಾಳೆ. ಎಲ್ರಿಗೂ ವಿಕ್ರಮ್ ನಂಬರ್ನ ನೆನ್ಪಿಸ್ಕೊಂಡು ಅವಳೇ ಫೋನ್ ಮಾಡಿದ್ ನೋಡಿ ಖುಷಿ ಅಂದ್ರೆ ಖುಷಿ ಆಗುತ್ತೆ. ಈ ಕಡೆ ವಿಕ್ರಮ್ ಫೋನ್ ರಿಂಗ್ ಆಗುತ್ತೆ. ಮತ್ತೆ ಅವನು ಬಚ್ಚಿಟ್ಕೊಂತಾ ಇರ್ತಾನೆ. ಅಮ್ಮ ವಿಕ್ರಮ್ ಇಲ್ಲೇ ಎಲ್ಲೋ ಇದಾನ ಅನ್ಸುತ್ತೆ, ಫೋನ್ ರಿಂಗ್ ಆಗ್ತಾ ಇದೆ, ಆದ್ರೆ ಅವನು ಫೋನ್ ಯಾಕೆ ರಿಸೀವ್ ಮಾಡ್ತಾ ಇಲ್ಲ ಅಂತ ವೇದ ಹೇಳ್ತಾಳೆ. ಇಲ್ಲಮ್ಮ, ಇದ್ದಿದ್ರೆ ನಿನ್ ಕಣ್ಮುಂದೆ ಬರೋಕೆ ಅವ್ನ್ ಯಾಕೆ ಆಟ ಆಡಿಸ್ತಾ ಇದ್ದ? ಅಂದಂಗೆ ವೇದ, ನಿನ್ಗೆ ವಿಕ್ರಮ್ ನಂಬರ್ ಹೆಂಗ್ ಗೊತ್ತು ಅಂತ ಜಯ ಕೇಳ್ತಾರೆ. ಅದನ್ ಕೇಳಿ ವೇದ ಕೂಡ ತುಂಬಾನೇ ಶಾಕ್ ಆಗುತ್ತೆ. ಮತ್ತೆ ತಲೆ ಹಿಡ್ಕೊಂಡು ಕಣ್ಣೀರ್ ಹಾಕ್ತಾ ಇರ್ತಾಳೆ. ಸರಿ ಅಮ್ಮ ನಡಿ, ಪೂಜೆಗ್ ಲೇಟ್ ಆಗುತ್ತೆ, ಹೋಗೋಣ ಅಂತ ಜಯ ಹೇಳ್ತಾಳೆ. ಅಮ್ಮ ನೀನ್ ಹೇಳ್ದಂಗೆ ನನ್ಗೆ ನಂಬರ್ ಹೆಂಗ್ ಗೊತ್ತಾಯ್ತು ಅಂತ ವೇದ ಕೇಳ್ತಾ ಇರ್ತಾಳೆ. ಎಲ್ಲಾನು ನಿನ್ಗೆ ಗೊತ್ತಾಗುತ್ತೆ ಮಗಳೇ, ಬಾ ಹೋಗೋಣ ಅಂತ ಸತ್ಯಮೂರ್ತಿ ಹೇಳ್ತಾರೆ. ಎಲ್ರು ವೇದನ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಸ್ವಾಮಿಗಳು ಪೂಜೆ ಶುರು ಮಾಡಿರ್ತಾರೆ. ಬಾಳಿ ಬದುಕ್ಬೇಕಾಗಿರೋ ನನ್ ಮಗಳು ಬದುಕು ಬಾಳೆ ಎಲೆ ತರ ಮುದ್ರೋಗ್ತಾ ಇದೆ, ಅದನ್ನ ಜೋಪಾನ ಮಾಡಿ ಕಾಪಾಡು ತಂದೆ ಅಂತ ಸತ್ಯಮೂರ್ತಿ ಅವ್ರು ಕೇಳ್ಕೊಂತಾ ಇರ್ತಾರೆ ದೇವ್ರತ್ರ. ಎತ್ತು ತಾಯಿನ ಅತ್ತೆ ಅಂತ ಕರೆಯೋ ಮಗಳು ಯಾವ ತಾಯಿಗೂನು ಈ ನೋವು ಕೊಡ್ಬೇಡ ಭಗವಂತ, ಆದಷ್ಟು ಬೇಗ ವೇದ ಮೊದ್ಲಿನ ತರ ಆಗಿ ಕಾಪಾಡು ಪರಮಾತ್ಮ ಅಂತ ಅಂಬುಜ ಕೇಳ್ಕೊಂತಾ ಇರ್ತಾರೆ. ಭಗವಂತ, ರಾಮನಿಂದ ನಿಂತಿರೋ ಸೈನ್ಯನಪ್ಪ ನಮ್ದು, ರಕ್ತ ಆಗ್ಲಿ ಯುದ್ಧ ಆಗ್ಲಿ ಅದ್ಯಾವ್ದು ನಾವು ಬಯಸ್ತಾ ಇಲ್ಲ. ನಾವು ಬಯಸ್ತಾ ಇರೋದು ಒಂದೇ, ಸೀತೆ ವಾಪಸ್ ಮನೆಗ್ ಬರ್ಬೇಕು, ಅದಕ್ಕೆ ಆಶೀರ್ವಾದ ಮಾಡಪ್ಪ ದೇವ್ರೆ, ಜೊತೆಲಿದ್ದು ಕಾಪಾಡಪ್ಪ ತಂದೆ ಅಂತ ಜಗನ್ನಾಥ್ ಮೇಷ್ಟ್ರು ಕೇಳ್ಕೊಂತಾ ಇರ್ತಾರೆ. ಕೇಳ್ದೇನೆ ಕಷ್ಟ ಕೊಡ್ತೀಯ, ಹೇಳ್ದೆ ಸುಖ ಸಂತೋಷನೂ ಕೊಡ್ತೀಯ ಅಂತ ನಂಬಿದ್ದೀನಿ ನಾನು. ಸಾಕಪ್ಪ ಸಾಕು, ಇನ್ನೂ ಈ ನೋವನ್ನ ತಡ್ಕೊಳ್ಳೋಷ್ಟು ಚೈತನ್ಯ ನಮ್ಗಿಲ್ಲ, ಇನ್ನಾದ್ರೂ ನಿನ್ ಪರೀಕ್ಷೆನ ನಿಲ್ಸಿ ನಮ್ಮನ್ನ ಉದ್ಧಾರ ಮಾಡು ಅಂತ ಜಯ ಕೇಳ್ಕೊಂತಾ ಇರ್ತಾಳೆ. ಹೊಟ್ಟೆ ಉರಿಯಲ್ವಾ ನಿನ್ಗೆ? ನನಗ್ ಬೇಕಾಗಿರೋದ್ನ ನಾನೇ ಪಡ್ಕೊಂತಾ ಇರೋದ್ಕೆ ನಾನ್ ನಿನ್ ಹತ್ರ ಏನೂ ಕೇಳ್ಕೊಳಲ್ಲ. ಹೇಳ್ತಿದೀನಿ ಕೇಳ್ಕೊ, ವೇದ ನನ್ನವಳು, ನನಗೆ ಅಂತಾನೆ ಹುಟ್ಟಿರೋಳು. ನೀನೇ ಮನ್ಸ್ ಮಾಡಿದ್ರು ಅವಳನ್ನ ನನ್ನಿಂದ ದೂರ ಮಾಡೋದಕ್ಕಾಗಲ್ಲ. ನೋಡ್ತಾ ಇರು ನಾನು ಏನ್ ಮಾಡ್ತೀನಿ ಅಂತ ಪ್ರೀತಮ್ ಹೇಳ್ತಾ ಇರ್ತಾನೆ. ವೇದ ನಮ್ಮ ಮನೆಯಲ್ಲಿ ಸೊಸೆಯಾಗಿ, ಮಗಳಾಗಿ, ಹೆಂಡತಿಯಾಗಿ ಎಲ್ರೂ ಮನ್ಸನ್ನು ಗೆದ್ದಿದ್ದಾಳೆ. ಇಂಥ ವೇದನ ನಮ್ಮಿಂದ, ನಮ್ ಕುಟುಂಬದಿಂದ ದೂರ ಮಾಡ್ಬೇಡ ತಂದೆ ಅಂತ ಒಸು ಬೇಡ್ಕೊಂತಾ ಇರ್ತಾಳೆ. ಈ ಕಡೆ ಕೋಟ ರಾಜೇಂದ್ರ ವೇದ ಮತ್ತೆ ವಿಕ್ರಮ್ ಇಬ್ರು ಒಬ್ರೇ ಬರೋದ್ನ ಕಾಯ್ತಾ ನಿಂತಿರ್ತಾನೆ. ಸಾವಿನ ಬಗ್ಗೆ ಭಯ ಇಲ್ದೆ ಬದುಕಿರೋನ್ ನಾನು, ಆದ್ರೆ ಇವತ್ತು ಪ್ರತಿ ಕ್ಷಣ ಸಾಯ್ತಾ ಇದ್ದೀನಿ. ನನ್ ಬೇತಾಳಂಗೆ ಬೇಗ ಹುಷಾರಾಗ್ಬೇಕು, ನನ್ನನ್ನ ಗುಂಡ ಅಂತ ಗುರ್ತಿಡಿಬೇಕು, ಅವಳು ನನ್ನನ್ನ ಬಂದ್ ತಪ್ಕೋಬೇಕು, ಇದೇ ನನ್ ಕೊನೆ ಆಸೆ. ದೇವ್ರೆ, ನನ್ ಈ ಕೊನೆ ಆಸೆನ ಈಡೇರ್ಸಪ್ಪ, ಅದ್ರ ನಂತರ ನಾನ್ ಸತ್ರುನು ನನಗ್ ಬೇಜಾರಿಲ್ಲ, ಇದೊಂದ್ ಈಡೇರ್ಸ್ಬಿಡಪ್ಪ ಅಂತ ವಿಕ್ರಮ್ ಕೇಳ್ಕೊಂತಾ ಇರ್ತಾನೆ ದೇವ್ರತ್ರ. ಅವನ್ ಕೊನೆ ಆಸೆ ಏನಿದೆಯೋ ಅದನ್ನ ಬೇಡ್ಕೊಂತಾ ಇದ್ದಾನ ಅನ್ಸುತ್ತೆ. ಇವತ್ತು ಆ ದೇವ್ರೇ ಬಂದ್ರು ಇವನನ್ನ ಕಾಪಾಡೋಕಾಗಲ್ಲ. ಎಲ್ರೂ ಅಲರ್ಟ್ ಆಗಿರ್ಬೇಕು. ಆ ಗುಂಪಲ್ಲಿರೋ ನಮ್ಮ ಹುಡುಗರ್ಗೆ ಹೇಳ್ಬಿಡಿ, ನಾನು ಸನ್ನೆ ಮಾಡಿದ ತಕ್ಷಣ ನುಗ್ಬಿಡ್ಬೇಕು, ಒಂದೇ ಒಂದು ಕ್ಷಣದಲ್ಲಿ ಎಲ್ಲಾ ಕೆಲ್ಸ ಮುಗ್ದೋಗ್ಬೇಕು ಅಂತ ಕೋಟೆ ಹೇಳ್ತಾನೆ. ಸರಿ ನಾಯಕ್ರೆ ಆಯ್ತು ಅಂತ ಅವ್ರ ಹುಡುಗ್ರು ಹೇಳ್ತಾರೆ. ಸರಿ ಆಯ್ತು ನಡೀರಿ ಹೋಗೋಣ ಅಂತ ಹೇಳಿ ಕೋಟೆ ಅಲ್ಲಿಂದ ಕರ್ಕೊಂಡು ಹೋಗ್ತಾನೆ ಅವ್ರನ್ನ. ಈ ಕಡೆ ಪೂಜೆ ಮಾಡಿ ಎಲ್ರಿಗೂ ಮಂಗಳಾರತಿ ಕೊಡ್ತಾ ಇರ್ತಾರೆ. ಪೂಜೆ ಎಲ್ಲ ಮುಗಿಸಿ ಹಾಗೆ ಹೊರಗಡೆ ಬರ್ತಾರೆ ಎಲ್ರೂನು.
ಕೋಟೆ ಕಡೆಯವನು ಇನ್ನೇನು ವೇದಾಗೆ ಚಾಕು ಹಾಕ್ಬೇಕು ಅಷ್ಟರಲ್ಲಿ ಪ್ರೀತಮ್ ಬಂದ್ ತಡಿತಾನೆ. ಅವನು ನಂಗೆ ಎಳ್ಕೊಂಡೋಗಿ ಕೋಟೆ ಮುಂದೆ ನಿಲ್ಲಿಸ್ತಾನೆ. ಕೋಟೆ, ಏನ್ ಮಾಡ್ತಾ ಇದೀಯ ನೀನು? ಏನಿದು, ನನ್ ವೇದಾಗೆನೆ ಚುಚ್ಚೋಕ್ ಕಳ್ಸಿದ್ಯಾ ನೀನು ಅಂತ ಪ್ರೀತಮ್ ಹೇಳ್ತಾನೆ. ಸಾರಿ ಪ್ರೀತಮ್, ನನಗಿಲ್ಲಿ ಯಾವ ಸೆಂಟಿಮೆಂಟು ಇಲ್ಲ. ನಾನ್ ಹೆಂಡ್ತಿ ಸಾವಿಗೆ ಯಾರ್ ಕಾರಣ ಆದ್ರೋ ಅವನನ್ನ ಮುಗ್ಸೇ ಮುಗಿಸ್ತೀನಿ ಅಂತ ಕೋಟೆ ಹೇಳ್ತಾನೆ. ಪ್ರೀತಮ್ಗೆ ತುಂಬಾನೇ ಕೋಪ ಬಂದಿರುತ್ತೆ. ಹಾಗೆ ಕೋಟೆ ಕುತ್ಕೆ ಇಟ್ಕೊಂಡು ತುಂಬಾನೇ ಕೋಪದಲ್ಲಿರ್ತಾನೆ. ವೇದ ಮತ್ತೆ ಬಂದು ದೇವ್ರ ಮುಂದೆ ಕುಂತ್ಕೊಂತಾಳೆ. ಪುಟ್ಟ, ಯಾಕೆ ಇಲ್ಲಿ ಕುಂತಿದ್ಯಾ ಅಂತ ಜಯ ಕೇಳ್ತಾಳೆ. ನನ್ಗೆ ಮೋಸ ಆಗಿದೆ ಅಮ್ಮ. ಅಮ್ಮ, ನೀನು ವಿಕ್ರಮ್ನ ಮಗನ್ ತರ ಸಾಕಿದೀಯಾ ಅಲ್ವಾ? ನನ್ಗೆ ಸತ್ಯ ಹೇಳು ಅಂತ ವೇದ ಕೇಳ್ತಾಳೆ. ಯಾವ ಸತ್ಯ ಪುಟ್ಟ, ಏನ್ ಹೇಳ್ತಾ ಇದೀಯ ನೀನು ಅಂತ ಜಯ ಕೇಳ್ತಾರೆ. ಅಮ್ಮ, ವಿಕ್ರಮ್ ಏನಕ್ ನನ್ ಜೊತೆ ಇಲ್ಲೆಲ್ಲ ಓಡಾಡಿದಾರೆ? ನನ್ ಗಂಡನ್ ಜಾಗದಲ್ಲಿ ನನ್ ಜೊತೆ ಅವ್ರು ಏನಕ್ಕಿದಾರಮ್ಮ ಅಂತ ವೇದ ಕೇಳ್ತಾಳೆ. ವೇದ, ನೀನ್ ಸರಿಯಾಗಿ ಜ್ಞಾಪಿಸ್ಕೋ, ನೀನ್ ಈ ಜಾಗದಲ್ಲಿ ನಿನ್ ಗಂಡನ್ ಜೊತೆನೆ ಓಡಾಡ್ತಾ ಇದ್ದೆ ಅಮ್ಮ ಅಂತ ಅಂಬುಜ ಹೇಳ್ತಾರೆ. ಹೌದು ಕೂಸೆ, 10 ನಿಮಿಷ ಕಣ್ಣು ಮುಚ್ಕೊಂಡು ಯೋಚನೆ ಮಾಡು, ನಿನ್ ಮನ್ಸ್ಗೆ ಏನ್ ಬರುತ್ತೋ ಅದೆಲ್ಲ ನಿಜಾನೇ ಅಂತ ಸತ್ಯಮೂರ್ತಿ ಅವ್ರು ಹೇಳ್ತಾ ಇರ್ತಾರೆ. ವೇದ ಕಣ್ಮುಚ್ಕೊಂಡ್ ಮತ್ತೆ ಎಲ್ಲಾನು ನೆನ್ಸ್ಕೊಂತಾ ಇರ್ತಾಳೆ. ಅಯ್ಯೋ, ನನ್ಗೆ ಹುಚ್ಚಿಡಿತಾ ಇದೆ, ಒಂದೊಂದು ಗಳಿಗೆ ಒಂದೊಂದು ಕ್ಷಣ ಕೂಡ ಪ್ರೀತಮ್ ಜೊತೆ ಕಳ್ದಿರೋದು ನೆನ್ಪೇ ಆಗ್ತಾ ಇಲ್ಲ ನನ್ಗೆ. ಎಲ್ ನೋಡಿದ್ರು ಬರೀ ವಿಕ್ರಮೇ ಇದ್ದಾರೆ. ಅಪ್ಪ ದೇವ್ರೆ, ಯಾಕೆ ಈ ತರ ನನ್ಗೆ ಹಿಂಸೆ ಕೊಡ್ತಾ ಇದೀಯಾ? ಅವತ್ತು ಆಕ್ಸಿಡೆಂಟ್ ಆದಾಗ್ಲೇ ಸಾಯಿಸ್ಬಿಡ್ಬೇಕಾಗಿತ್ತು ನನ್ನನ್ನ ಅಂತ ವೇದ ಹೇಳ್ತಾಳೆ. ಅಯ್ಯಯ್ಯೋ ಬಿಡ್ತು ಅನ್ನಮ್ಮ, ಆತರ ಎಲ್ಲ ಮಾತಾಡ್ಬಾರ್ದು, ದೇವಸ್ಥಾನಕ್ ಬಂದು ಇಂಥದ್ದೆಲ್ಲ ಮಾತಾಡ್ತಾರಾ ಅಂತ ಮೇಷ್ಟ್ರು ಕೇಳ್ತಾರೆ. ನೀನಿಲ್ಲ ಅಂದ್ರೆ ನಾವ್ ಯಾರಿರ್ತೀವಿ ಹೇಳು ಕಂದ, ನೀನ್ ಯಾಕೆ ಈ ತರ ಎಲ್ಲ ಮಾತಾಡ್ತೀಯ ಕಂದ ಅಂತ ಅಜ್ಜಿ ಹೇಳ್ಕೊಂಡ್ ಕಣ್ಣೀರ್ ಹಾಕ್ತಾ ಇರ್ತಾರೆ. ಇಲ್ಲ ಅಜ್ಜಿ, ಈ ಮಾನಸಿಕ ಯುದ್ಧದ ಬಗ್ಗೆ ನಿಮ್ಗೆ ಅರ್ಥ ಆಗ್ತಾ ಇಲ್ಲ, ಪೂರ್ತಿ ನೆನ್ಪು ಆಗ್ತಾ ಇಲ್ಲ ಅಥವಾ ಪೂರ್ತಿ ಮರ್ತೋಗ್ತಾನೂ ಇಲ್ಲ. ಈ ತರ ಎಲ್ಲ ಹಿಂಸೆ ಆಗೋದ್ರ ಬದಲು ಸಾಯ್ಬೇಕಾಗಿತ್ ನಾನು ಅಂತ ವೇದ ಹೇಳ್ತಾ ಇರ್ತಾರೆ. ಅಷ್ಟ್ರಲ್ಲಿ ವೇದ ಸೀರೆಗೆ ಬೆಂಕಿ ಹತ್ಕೊಳ್ಳುತ್ತೆ. ಪುಟ ಏಳು ಮೇಲೆ ಬೆಂಕಿ ಹತ್ಕೊಬಿಟ್ಟಿದೆ ಅಂತ ಹೇಳಿ ಆ ಬೆಂಕಿನ ಎಲ್ರು ಆರಿಸ್ತಾ ಇರ್ತಾರೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.